ಹಾಯ್ ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್. ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಬ್ರೇಕ್ ಆಗ್ತಾಯಿದೆ. KA BMTC conductor HK GK question ಪೇಪರ್ನ ನೋಡೋಣ. ಇವತ್ತು ಅವಧಿಯಲ್ಲಿ ಕೇವಲ ಇವತ್ತು ಪ್ರಶ್ನೆಗಳನ್ನು ಮಾತ್ರ ನೋಡೋಣ. ನಡ್ರಿ ಬೇಗ ಮುಗಿಸ್ಕೊಂಡ್ಬಿಡೋಣ. ಮಯೂರವರ್ಮನು ಕೆರೆಯನ್ನು ನಿರ್ಮಿಸುವ ಮತ್ತು ದುರಸ್ತಿಗೊಳಿಸುವುದರಲ್ಲಿ ಉಲ್ಲೇಖ ಇರುವ ಶಾಸನ ಯಾವುದು ಅಂತ ಕೇಳಿದ್ದಾರೆ. ಶಾಸನ ಯಾವುದು ಅಂತಂದ್ರೆ ತಾಳೆಗುಂದ ಶಾಸನ ಆಗಿರುವಂಥದ್ದು. ಇನ್ನು ಎರಡನೇ ಪ್ರಶ್ನೆ ಹೀಗಿದೆ. ಆ ಪತ್ರಿಕೆಗಳು ಮತ್ತು ಸ್ಥಳಗಳನ್ನು ನೀಡಲಾಗಿರುವಂಥದ್ದು. ಹಾಗಾದರೆ ಅವನ್ನ ನೋಡೋದಾದರೆ ಅರುಣೋದಯ ಅಂತಕ್ಕಂಥ ಪತ್ರಿಕೆ ಬೆಂಗಳೂರಲ್ಲಿ ಪ್ರಾರಂಭವಾಯಿತು. ಅದೇ ರೀತಿಯಾಗಿ ಚಂದ್ರೋದಯ ಅಂತಕ್ಕಂಥದ್ದು ಧಾರವಾಡದಲ್ಲಿ ಪ್ರಾರಂಭವಾಯಿತು. ಅದೇ ರೀತಿಯಾಗಿ ಕರ್ನಾಟಕ ವಾರ್ತೆ ಅಂತಕ್ಕಂಥದ್ದು ಬಿಜಾಪುರದಲ್ಲಿ ಪ್ರಾರಂಭವಾಗಿರುವಂಥದ್ದು. ಕರ್ನಾಟಕ ಪ್ರಕಾಶಿಕ ಅಂತಕ್ಕಂಥದ್ದು ಮೈಸೂರಿನಲ್ಲಿ ಪ್ರಾರಂಭವಾಗಿರ್ತಕ್ಕಂಥದ್ದು. ಉತ್ತರ ಬಂದು ಮೂರನೇ ಉತ್ತರ ನೋಡಿ ಸ್ನೇಹಿತರೆ. ಇನ್ನು ನಾಲ್ಕನೇದು ನೋಡ್ರಿ, ನಾಲ್ಕನೇ ಪ್ರಶ್ನೆ ಹೇಗಿದೆ. ಕರ್ನಾಟಕ ರೇಷ್ಮೆ ಬೆಳೆಯನ್ನು ಪರಿಚಯಿಸಿದವರು ಯಾರು ಅಂತ ಕೇಳಿದ್ದಾರೆ. ಟಿಪ್ಪು ಸುಲ್ತಾನ್ರವರು. ಮುಚ್ಚಿದ ಕೋಣೆಯಲ್ಲಿ ವಿದ್ಯುತ್ ಸಂಪರ್ಕ ಹೊಂದಿರುವ ರೆಫ್ರಿಜರೇಟರ್ ಇದ್ದು ಇದರ ಬಾಗಿಲನ್ನು ತೆಗೆದಿರುತ್ತದೆ. ಆಗ ಕೋಣೆಯಲ್ಲಿರುವ ಉಷ್ಣಾಂಶ ಏನಾಗಿರ್ತದೆ ಅಂತಂದ್ರೆ ಹೆಚ್ಚಾಗಿರ್ತದೆ. ಯಾಕಂತಂದ್ರೆ ಅದಕ್ಕೆ ಮೋಟರ್ ಇರೋದ್ರಿಂದ ಅದು ಹೀಟ್ ಆಗಿರ್ತದೆ. ನೆಕ್ಸ್ಟ್, ವಿದ್ಯುತ್ ದರ್ಶಕ ಉಪಕರಣವನ್ನು ಯಾವುದನ್ನು ಪತ್ತೆ ಹಚ್ಚಲು ಬಳಸಲಾಗ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ವಿದ್ಯುತ್ ಆವೇಶಗಳನ್ನು ಪತ್ತೆ ಹಚ್ಚಲು ಬಳಸಲಾಗುವಂಥದ್ದು ತಮಗೆ ಗೊತ್ತಿರಬೇಕು ಸ್ನೇಹಿತರೆ. ನಂತರ ಬರ್ತಕ್ಕಂಥ ಪ್ರಶ್ನೆ, ಸೌರಕೋಶದಲ್ಲಿ ಬಳಸುವ ಧಾತು ಯಾವುದು ಅಂತ ಕೇಳಿದರೆ ಸೌರಕೋಶದಲ್ಲಿ ಬಳಸತಕ್ಕಂಥ ಧಾತು ಸಿಲಿಕಾನ್ ಆಗಿರ್ತಕ್ಕಂಥದ್ದು. ಯಾವ ವಿಕಿರಣವನ್ನು ಪತ್ತೆ ಹಚ್ಚಲು ಥರ್ಮೋಫೈಲನ್ನು ಬಳಸಲಾಗ್ತದೆ ಅಂತ ಕೇಳಿದರೆ ಅವೇ ಕೆಂಪು ವಿಕಿರಣವನ್ನು ಪತ್ತೆ ಹಚ್ಚಲು ಥರ್ಮೋಫೈಲನ್ನು ಬಳಸಲಾಗುವಂಥದ್ದು. 20 Hzಗಿಂತ ಕಡಿಮೆ ಆವರ್ತನ ಶಬ್ದ ಇರುವ ಡ್ಯಾಶ್ ಎನ್ನುವರು ಅಂತಂದ್ರೆ ಅವಧ್ವನಿಗಳಾಗಿರುವಂಥದ್ದು. ಮಾನವನಲ್ಲಿ ಎಷ್ಟರಿಂದ ಕೇಳಿಸ್ತದೆ ಅಂದರೆ 20ಯಿಂದ 20,000 Hz ಮಾತ್ರ ಕೇಳಿಸ್ತದೆ. ನೆಕ್ಸ್ಟ್, ಆವರ್ತಕ ಕೋಷ್ಟಕದ ಪರಮಾಣುಗಳ ಸಂಖ್ಯೆ 99. ಇದರ ಧಾತು ಯಾವುದು ಅಂತ ಕೇಳಿದರೆ ಇದರ ಧಾತು ಬಂದು ಐನ್ಸ್ಟೀನಿಯಂ ಅಂತಕ್ಕಂಥದ್ದು. ಇನ್ನು ವಿಟಮಿನ್ B12 ಇರುವ ಲೋಹಾಂಶ ಯಾವುದು ಅಂದ್ರೆ ಕೋಬಾಲ್ಟ್ ಆಗಿರುವಂಥದ್ದು. ಕೆಳಕಂಡ ಯಾವ ಕ್ರಿಯೆಯು ರಾಸಾಯನಿಕ ಬದಲಾವಣೆಯಾಗಿರುತ್ತದೆ ಅಂತಂದ್ರೆ ಇಲ್ಲಿ ಮೇಣದ ಬತ್ತಿ ಉರಿಯುವುದು ರಾಸಾಯನಿಕ ಬದಲಾವಣೆಯಾಗಿರುವಂಥದ್ದು. ಅದೇ ರೀತಿಯಾಗಿ ಈ ಕೆಳಕಂಡ ಯಾವ ದ್ರಾವಣವನ್ನು ಟೆಂಡಾಲ್ ಪರಿಣಾಮ ಅಂತೇಳಿ ಕರೀತಾರೆ ಅಂತ ಕೇಳಿದರೆ, ಟೆಂಡಾಲ್ ಪರಿಣಾಮವನ್ನು ಉಂಟು ಮಾಡುವಂಥದ್ದು ಅಂತ ಕೇಳಿದರೆ ಟೆಂಡಾಲ್ ಪರಿಣಾಮವನ್ನು ಉಂಟು ಮಾಡಿರ್ತಕ್ಕಂಥದ್ದು ಎರಡನೇ ಆಪ್ಷನ್ ಆಗಿರ್ತಕ್ಕಂಥದ್ದು ಸ್ಟಾರ್ಚ್ ದ್ರಾವಣ ಅಂತಕ್ಕಂಥದ್ದು. 13ನೇ ಪ್ರಶ್ನೆ, ಕೆಳಗಿನ ನಾರುಗಳ ಜೋಡಣೆಯಲ್ಲಿ ಯಾವ ಜೋಡಣೆ ನೈಸರ್ಗಿಕ ನಾರಲ್ಲ ಅಂತ ಕೇಳಿದರೆ ನೈಲಾನ್ ಮತ್ತು ಅಂಕ್ರಿಲಿಕ್ ಅಂತಕ್ಕಂಥದ್ದು ಇವು ಯಾವುವು ಅಂತಂದ್ರೆ ಇವು ನೈಸರ್ಗಿಕ ನಾರುಗಳಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗುತ್ತದೆ.
ನಂತರ ಮೆಂಟಲ್ ಎಬಿಲಿಟಿ ಇದೆ, ಅದೊಂದು ಕ್ವಶನ್ ನನಗೆ ಮಾಡೋಕ್ಕೆ ಬಂದಿಲ್ಲ. ನೆಕ್ಸ್ಟ್ ನೋಡಿರಿ, ನೆಕ್ಸ್ಟ್ ಕ್ವಶನ್ ನೋಡಿ. ಭಾರತದ 18ನೇ ಲೋಕಸಭೆಯಲ್ಲಿ ಹಂಗಾಮಿ ಸ್ಪೀಕರ್ ಆಗಿ ಕಾರ್ಯನಿರ್ವಹಿಸಿದವರು ಯಾರು ಅಂತ ಕೇಳಿದರೆ ಭರ್ತೃ ಹರೀಶ್ ಮೆಹತಾಬ್ ಅಂತಕ್ಕಂಥವ್ರು. ಅಂದ್ರೆ ಹಂಗಾಮಿ ಸ್ಪೀಕರನ್ನು ಆಯ್ಕೆ ಮಾಡೋ ಮುಂಚೆ ಏನು MPಗಳಿರ್ತಾರೆ ಅಥವಾ MLA ಇರ್ತಾರೆ, ಅವರಿಗೆ ಪ್ರಮಾಣವಚನ ಬೋಧಿಸ್ತಾರಲ್ಲ, ಅವರು ಹಂಗಾಮಿ ಸ್ಪೀಕರ್ ಆಗಿರ್ತಾರೆ. ಅವ್ರ ಹೆಸರು ಯಾರು ಅಂತಕ್ಕಂಥದ್ದನ್ನು ಕೇಳಿರುವಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಹೀಗಿದೆ. ಅಮೋಘ ವರ್ಷನು ಜಗತ್ತಿನ ನಾಲ್ವರ ಪ್ರಮುಖ ಚಕ್ರವರ್ತಿಗಳಲ್ಲಿ ಒಬ್ಬ ಎಂದು ವರ್ಣಿಸಿದ ಪ್ರವಾಸಿಗ ಯಾರು ಅಂತಂದರೆ ಅವರು ಸುಲೇಮಾನ್ ಆಗಿರುವಂಥದ್ದು. ಸುಲೇಮಾನ್ರವರು ಏನು ಮಾಡ್ತಾರೆ ಅಂತಂದರೆ ಅಮೋಘ ವರ್ಷನವರನ್ನ ಜಗತ್ತಿನ 4 ಪ್ರಮುಖ ಚಕ್ರವರ್ತಿಗಳಲ್ಲಿ ಒಬ್ಬರು ಅಂತ ಹೇಳಿ ವರ್ಣನೆ ಮಾಡ್ತಾರೆ. ನಂತರ ಬರ್ತಕ್ಕಂಥ ಪ್ರಶ್ನೆ, 22ರಿಂದ ಸಂಪೂರ್ಣವಾಗಿ ಭಾಗಿಸಬಹುದಾದ 4 ಅಂಕೆಯ ಅತಿ ಚಿಕ್ಕ ಸಂಖ್ಯೆ ಯಾವುದು ಅಂತ ಕೇಳಿದರೆ 1012 ಅಂತಕ್ಕಂಥದ್ದು. ಇನ್ನು ಮತ್ತೊಂದು ಪ್ರಶ್ನೆ ನೋಡೋದಾದರೆ 280 ಪುರುಷರಿಗೆ 20 ದಿನಗಳು ಸಾಕಾಗುವಷ್ಟು ಆಗಬೇಕದು, ಸಾಕಾಗುವಷ್ಟು ಅಕ್ಕಿ ಇದೆ. 18 ದಿನಗಳ ನಂತರ 200 ಪುರುಷರು ಸ್ಥಳವನ್ನು ತೊರೆಯುತ್ತಾರೆ. ಉಳಿದ ಅಕ್ಕಿ ಮತ್ತು ಉಳಿದ ಪುರುಷರಿಗೆ ಎಷ್ಟು ದಿನ ಸಾಕಾಗ್ತದೆ ಅಂತಂದರೆ 7 ದಿನ ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ಇನ್ನೊಂದು ಬಗ್ಗೆ ನೋಡಿ, ಮೆಂಟಲ್ ಅಬಿಲಿಟಿ. ಒಂದು ಸಂಖ್ಯೆಯನ್ನು 11 ಮತ್ತು 15 ಎರಡೂ ಸಂಖ್ಯೆಗಳಿಂದ ಭಾಗಿಸಲ್ಪಟ್ಟರೆ ಅದರ ಅವಶ್ಯಕ ಅಂತಂದ್ರೆ 11 11 ಇಂಟು 15 ಎಂದು ಭಾಗಿಸಲಾಗ್ತದೆ. ಇದು ಭಾರಿ ಈಸಿ ಐತಿ, ಬಟ್ ಸಮಯ ಇಲ್ಲ, ನಾನು ಇನ್ನೊಂದು ಸರಿ ಎಕ್ಸ್ಪ್ಲೇನ್ ಮಾಡ್ತೀನಿ ಅದನ್ನು. ಓಕೆ, ನಂತರ ಒಂದು ದಿನ ಮಹೇಶನು ಮನೆಯನ್ನು ಬಿಟ್ಟು ದಕ್ಷಿಣ ಕಡೆಗೆ 10 ಕಿಲೋಮೀಟರ್ ಸೈಕ್ಲಿಂಗ್ ಮಾಡಿ, ತಿರುಗಿ 5 ಕಿಲೋಮೀಟರ್ ಸೈಕ್ಲಿಂಗ್ ಮಾಡಿ, ತಿರುಗಿ ಮತ್ತೆ 10 ಕಿಲೋಮೀಟರ್ ಸೈಕ್ಲಿಂಗ್ ಮಾಡಿ, ಎಡಗಡೆ ತಿರುಗಿ ಮತ್ತೆ 8 ಕಿಲೋಮೀಟರ್ ಸೈಕ್ಲಿಂಗ್ ಮಾಡುತ್ತಾನೆ. ಅವನ ನೇರವಾಗಿ ಸರಳಾತ್ಮಕ ಮನೆಯನ್ನು ತಲುಪಲು ಎಷ್ಟು ಸೈಕ್ಲಿಂಗ್ ಮಾಡಿದನು ಅಂತ ಇದ್ದರೆ, ಇದರಲ್ಲಿ ನಾವು ಮೊದಲಿಗೆ ಏನು ತಿಳ್ಕೊಬೇಕು ಅಂತಂದರೆ ದಿಕ್ಕುಗಳ ಬಗ್ಗೆ ನಮಗೆ ಕಲ್ಪನೆ ಇರಬೇಕಾಗ್ತದೆ. ಇದು ಮೇಲ್ಗಡೆ ಉತ್ತರವಾಗಿರುವಂಥದ್ದು, ಇದು ದಕ್ಷಿಣ, ಇದು ಪೂರ್ವ, ಇದು ಪಶ್ಚಿಮವಾಗಿರುವಂಥದ್ದು. ನೋಡ್ರಿ, ಇದು ಲೆಫ್ಟ್, ಇದು ರೈಟ್, ಇದು ಲೆಫ್ಟ್, ಇದು ರೈಟ್, ಇದು ಲೆಫ್ಟ್, ಇದು ರೈಟ್, ಇದು ಲೆಫ್ಟ್, ಇದು ರೈಟ್. ಅರ್ಥ ಆಯ್ತು ರೀ? ಈಗ ನೋಡೋಣ, ಈಗ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಮಹೇಶನು ಮನೆಯನ್ನು ಬಿಟ್ಟು ದಕ್ಷಿಣ ಕಡೆಗೆ, ಹೌದ್ರಿ, ದಕ್ಷಿಣ ಕಡೆಗೆ 10 ಕಿಲೋಮೀಟ್ರ್ ಬಂದವು. ದಕ್ಷಿಣ ಯಾವ ಕಡೆ ರೀ? ಕೆಳಗಡೆ 10 ಕಿಲೋಮೀಟ್ರ್ ಬಂದಿರುವಂಥದ್ದು. ನಂತರ ಬಲಗಡೆ ತಿರುಗಿ ಅಂತ ಕೇಳಿದ್ದಾರೆ. ನೋಡ್ರಿ, ಇಲ್ಲಿದೆ ನೋಡ್ರಿ, ಇದು ಈ ಕಡೆ ಲೆಫ್ಟ್ ಇದೆ, ಈ ಕಡೆ ರೈಟ್. ರೈಟ್ ಅಂದರೆ ಬಲಗಡೆ. ಬಲಗಡೆ ಎಷ್ಟು ಕಿಲೋಮೀಟರ್ ತಿರುಗ್ತಾನೆ, ನಡೀತಾ ಸೈಕಲ್ ಮಾಡ್ತಾನೆ ರೀ ಅವನು? 5 ಕಿಲೋಮೀಟ್ರ್ ಅಂದ್ಕೊಳ್ರಿ. ಅರ್ಥ ಆಯ್ತು ರೀ? ಆಮೇಲೆ ಸೈಕ್ಲಿಂಗ್ ಮಾಡಿ ಬಲಗಡೆ ತಿರುಗಿ 10 ಕಿಲೋಮೀಟ್ರ್, ಬಲಗಡೆ ತಿರುಗಿ ಮತ್ತೆ 10 ಕಿಲೋಮೀಟ್ರ್ ಇಲ್ಲಿ ಹೋದಾಗ ಆ ಕಡೆ ನೋಡಿ ಮೇಲೆ ರೈಟ್, ರೈಟ್ ಅಂದರೆ ಇಲ್ಲಿ ನೋಡ್ರಿ, ಇಲ್ಲಿ ಪೂರ್ವದ ಕಡೆ, ಈ ಕಡೆ ಮೇಲ್ಗಡೆ ರೈಟು, ಕೆಳಗಡೆ ಲೆಫ್ಟ್ ತಾನೆ. ಆ ಕಡೆ ಮತ್ತೆ 10 ಕಿಲೋಮೀಟ್ರ್ ನಡೀತಾನೆ, ಅಲ್ಲಿವರೆಗೆ ಬಂತು. ಆಮೇಲೆ ಮತ್ತೆ ಆ ಕಡೆ ತಿರುಗ್ತಾನೆ ಅಂದರೆ ಮತ್ತೆ ಎಡಗಡೆ ಲೆಫ್ಟ್, ಲೆಫ್ಟ್ ತಿರುಗಿ ಎಷ್ಟು ಕಿಲೋಮೀಟ್ರ್ ರೀ ನೋಡಿರಿ, ಮತ್ತೆ 8 ಕಿಲೋಮೀಟ್ರನ್ನು ಸೈಕ್ಲಿಂಗ್ ಮಾಡುತ್ತಾನೆ. ಅವನು ನೇರವಾಗಿ ಸರಳಾತ್ಮಕವಾಗಿ ಮನೆಯನ್ನು ತಲುಪಲು ಎಷ್ಟು ಕಿಲೋಮೀಟರ್ ಸೈಕ್ಲಿಂಗ್ ಮಾಡ್ದ ಅಂತ ನೋಡ್ರಿ. ಇದು 8 ಕಿಲೋಮೀಟ್ರ್ ಆಯ್ತು ರೀ. ಇಲ್ಲಿಂದ ಇಲ್ಲಿ ಎಷ್ಟಿದೆ ಅವ್ನು ಡಿಫ್ರೆಂಟ್ ಡಿಸ್ಟೆನ್ಸ್ ಅಂತಕ್ಕಂಥದ್ದು ನೋಡಬೇಕು. ಇಲ್ಲಿ 5 ಗಾಡಿ ಐತೆ, 5 ಐತೆ ತಾನೆ ಇಲ್ಲಿ ಕೆಳಗಡೆ, ಇದು 10, ಅರ್ಥ ಆಯ್ತಾ? ಇದು 8 ಮತ್ತು ಇಲ್ಲಿ 5 ಸೇರಿಸಿದ್ರೆ ಎಷ್ಟಾಯಿತು? 8, 9, 10, 11, 12, 13 ಆಯಿತು. ಇದ್ರ ಉತ್ತರ ಬಂದು ಎಷ್ಟಾಗುತ್ತೆ ರೀ? ಟೋಟಲ್ 13 ಆಗ್ತದೆ. ಹಾಗಾದ್ರೆ ಇದ್ರ ಉತ್ತರ ಏನು ಅಂತಂದರೆ 13. ಅರ್ಥ ಆಯಿತು ಅನ್ಕೊತೀನಿ. ನೆಕ್ಸ್ಟ್ ನೋಡಿರಿ, ಈ ಸಂಖ್ಯಾ ಶ್ರೇಣಿಯ ಮುಂದಿನ ಅಂಕೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇದು ಕೂಡ ಈಸಿ ಇರ್ತಕ್ಕಂಥದ್ದು.
1/64 ಅನ್ನತಕ್ಕಂಥದ್ದು. ಇನ್ನು ಈ ಪ್ರಶ್ನೆ ಕೇಳಿದಾರೆ ನೋಡ್ರಿ, ಭಾರತದಲ್ಲಿ ಮೊದಲ ಸಹಕಾರಿ ಕಾನೂನುಗಳನ್ನು ಯಾವಾಗ ಪರಿಚಯಿಸಲಾಯಿತು ಅಂತಂದ್ರೆ 1904ರಲ್ಲಿ ಪರಿಚಯಿಸಲಾಗ್ತದೆ. 1905ರಲ್ಲಿ ಸಹಕಾರಿ ಸಂಘಗಳು ಸ್ಥಾಪನೆ ಆಗುತ್ತದೆ. ಅದು ಈಗಿನ ಗದಗ ಜಿಲ್ಲೆಯ ಕಣಗಿನಹಾಳ ಅಂತಕ್ಕಂಥದ್ರಲ್ಲಿ ಸ್ಥಾಪನೆ ಆಗುವಂಥದ್ದು. ಇದು ಭಾರತದಲ್ಲೇ ಪ್ರಥಮ ಅನ್ನೋದು ತಮಗೆ ಸಹಕಾರಿ ಸಂಘದ ಬಗ್ಗೆ ಗೊತ್ತಿರಬೇಕಾಗ್ತದೆ. ನಂತರ ಬರ್ತಕ್ಕಂಥ ಪ್ರಶ್ನೆ, ಸುಮಾರು 47 ಮಿಲಿಯನ್ ವರ್ಷಗಳ ಹಿಂದೆ ಬದುಕಿದ್ದ ಈಗ ಅಳಿದು ಹೋಗುವ ಹಾವಿನ ಹೆಸರೇನು ಅಂತ ಕೇಳಿದ್ದಾರೆ. ಈ ಹಾವಿನ ಹೆಸರು ವಾಸುಕಿ ಇಂಡಿಕಸ್ ಅಂತಕ್ಕಂಥದ್ದು. ಹುಟ್ಟುವಾಗ ಮಾನವನ ಅಸ್ಥಿಪಂಜರದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ 305 ಆಗಿರುವಂಥದ್ದು. ಇನ್ನು ಭಾರತ ಸರ್ಕಾರವು ಕೆಳಕಂಡ ಯಾವ ಕ್ಷೇತ್ರದಲ್ಲಿ ಮಾಡಿದ ಗಮನಾರ್ಹ ಕೊಡುಗೆಗೆ ಅಮೃತದೇವಿ ಬಿಷ್ಣೋಯಿ ರಾಷ್ಟ್ರೀಯ ಪುರಸ್ಕಾರ ಪ್ರಶಸ್ತಿಯನ್ನು ನೀಡಲಾಗ್ತದೆ ಅಂತಂದರೆ ವನ್ಯಜೀವಿ ರಕ್ಷಣೆಯನ್ನು ಮಾಡಿದವರಿಗೆ. ಇನ್ನು ಮೆದುಳಿನ ಯಾವ ಭಾಗವು ನಮ್ಮ ದೇಹದ ಸ್ನಾಯುವಿನ ಚಟುವಟಿಕೆಗಳಿಗೆ ಸಮತೋಲನ ಮತ್ತು ಸಮನ್ವಯವನ್ನು ನಿಯಂತ್ರಿಸುತ್ತದೆ ಅಂತಂದರೆ ಸೆರೆಬೆಲ್ಲಮ್ ಅಂತಕ್ಕಂಥದ್ದು ತಮಗೆ ಗೊತ್ತಿರಬೇಕಾಗ್ತದೆ. <coughs> ಸಾರಿ. ಇನ್ನು ನೋಡಿ 27ನೇ ಪ್ರಶ್ನೆ, ಒಬ್ಬ ಮಹಿಳೆಯು ಬಣ್ಣ ಗುರುಡುತನದಿಂದ ಬಳಲುತ್ತಿದ್ದು ಆಕೆಯ ಗಂಡನ ದೃಷ್ಟಿ ಸರಿಯಾಗಿದ್ದರೆ ಭವಿಷ್ಯದಲ್ಲಿ ಅವರಿಗೆ ಹೆಣ್ಣು ಮಗು ಜನಿಸಿದ ಪಕ್ಷದಲ್ಲಿ ಆ ಮಗುವಿಗೆ ಬಣ್ಣ ಗುರುಡುತನ ಬರುವ ಸಾಧ್ಯತೆ ಎಷ್ಟು ಪ್ರಮಾಣದಲ್ಲಿದೆ ಅಂತ ಕೇಳಿದರೆ 100% ಸಾಧ್ಯತೆ ಬರುವಂಥದ್ದು ಇರುವಂಥದ್ದು. ಇನ್ನು 28ನೇ ಪ್ರಶ್ನೆ, ಕೆಳಗಿನ ಯಾವ ಸಿದ್ಧಾಂತವನ್ನು ಚಾರ್ಲ್ಸ್ ಡಾರ್ವಿನ್ ಅವರು ಮಂಡಿಸಿದ್ರು ಅಂತ ಇದೆ, ಮಂಡಿಸಿಲ್ಲ ಅಂತ ಇದೆ. ಇದು ಬಲಿಷ್ಠ ಮತ್ತು ಬದುಕುಳಿಯುವಿಕೆಯನ್ನು ಅವರು ಮಂಡಿಸ್ತಾರೆ, ಉಳಿವಿಗಾಗಿ ಹೋರಾಟ ಅವರು ಮಂಡಿಸ್ತಾರೆ, ಪ್ರಾಕೃತಿಕ ಆಯ್ಕೆಯನ್ನು ಮಂಡಿಸ್ತಾರೆ. ಆದರೆ ಬಳಕೆ ಮತ್ತು ದುರ್ಬಳಕೆ ಸಿದ್ಧಾಂತ, ನಿರ್ಬಳಕೆಯ ಸಿದ್ಧಾಂತವನ್ನು ಅವರು ಮಂಡಿಸುವುದಿಲ್ಲ. ಹಾಗಾಗಿ ಉತ್ತರ ಬಂದು ಒಂದನೇದಾಗಿರುವಂಥದ್ದು. ಇನ್ನು ಮಾನವನ ಪ್ರಭೇದ ಹೋಮೋಸೆಪಿಯನ್ನ ಆನುವಂಶಿಕ ಹೆಜ್ಜೆ ಗುರುತನ್ನು ಎಲ್ಲಿ ಪತ್ತೆ ಹಚ್ಚಲಾಯಿತು ಅಂತಂದರೆ ಆಫ್ರಿಕಾ ಮೂಲದಲ್ಲಿ ಪತ್ತೆ ಹಚ್ಚಲಾಗಿರುವಂಥದ್ದು. ಇನ್ನು ನಂತರ 30ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಭಾರತದ ಮೊದಲ ಜೀವಗೋಳ ಮೀಸಲು ಪ್ರದೇಶ ಅಂತ ಘೋಷಣೆಯಾಗಿದೆ ಅಂತಂದರೆ ಇಲ್ಲಿ ಇರ್ತಕ್ಕಂಥದ್ದು ನೀಲಗಿರಿ ಬಯೋ ರಿಸರ್ವ್ ಭಾರತದ ಮೊದಲ ಜೀವಗೋಳ ಮೀಸಲು ಪ್ರದೇಶ ಅಂತಕ್ಕಂಥದ್ದು ತಮಗೆ ಗೊತ್ತಿರಬೇಕಾಗ್ತದೆ. ಇನ್ನು ನಂತರ ಪ್ರಶ್ನೆ ಬಂದು ಕೊಟ್ಟಿರುವ ಶ್ರೇಣಿಯಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಇದ್ದಾರೆ. ಇದರಲ್ಲಿ 5 ಬರ್ತದೆ, ಇದು ಕೂಡ ಈಸಿಯಾಗಿರುವಂಥದ್ದು. 1 1 ಕೂಡಿಸಿದ್ರೆ 2, 2 1 ನೋಡಿ ಇಲ್ಲಿ 1 1 ಮತ್ತು 1 ಕೂಡಿಸಿದಕ್ಕೆ 2 ಆಯಿತು, 2 1 ಕೂಡಿಸಿದರೆ 3 ಆಯಿತು, 2 3 ಕೂಡಿಸಿದರೆ 5 ಆಯಿತು, 5 3 ಕೂಡಿಸಿದರೆ 8 ಆಯಿತು. ನೋಡಿ 1 1 ಇದೆ, 1 + 1 ಕೂಡಿಸಿದ್ರೆ 2 ಆಯಿತು, ಇದೆಯಾ? 2 2 ಮುಂದೆ 1 ಇದೆಯಾ ತಾನೇ, 2 + 1 ಕೂಡಿಸಿದ್ರೆ 3 ಆಯಿತಾ? 3 ಮುಂದೆ 3 + 2 ಕೂಡಿಸಿದ್ರೆ ಎಷ್ಟಾಯ್ತು ರೀ? 5 ಆಯಿತು. ನೋಡಿರಿ 5 + 3 ಕೂಡಿಸಿದ್ರೆ 8 ಆಯಿತು, ಕಂಟಿನ್ಯೂ ಆಗುತ್ತಾನೆ. ಸೊ ಹಾಗಾಗಿ ಅಲ್ಲಿ 5 ಬರುವಂಥದ್ದು ತಮಗೆ ಅರ್ಥ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ನಂತರ ಬರ್ತಕ್ಕಂಥದ್ದು ಬಂಟು ಅಂತಕ್ಕಂಥ ಬುಡಕಟ್ಟು ಜನಾಂಗ ಎಲ್ಲಿ ಕಂಡು ಬರ್ತದೆ ಅಂತಂದರೆ ಉತ್ತರ ಅಮೇರಿಕಾದ ಅರಿಜೋನಾ ಅನ್ನುವ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥದ್ದು. ಸಕಾಯಿ ಅಂತಕ್ಕಂಥ ಬುಡಕಟ್ಟು ಎಲ್ಲಿ ಕಂಡು ಬರ್ತದೆ ಅಂತಂದರೆ ಮಲೇಷ್ಯಾದಲ್ಲಿ. ಎಸ್ಕೋಮೋಗಳು ಎಲ್ಲಿ ಕಂಡು ಬರ್ತಾರೆ ಅಂತಂದರೆ ಎಸ್ಕೋಮೋಗಳು ಎಲ್ಲಿ ಕಂಡು ಬರ್ತಾರೆ ಅಂತಂದರೆ ಕೆನ್ಯಾದಲ್ಲಿ ಕಂಡು ಬರ್ತಾರೆ. ಇನ್ನು ಹೋಪಿ ಅಂತಕ್ಕಂಥವ್ರು ತಾಂಡ್ರ ಪ್ರದೇಶದಲ್ಲಿ ಕಂಡುಬರುವಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ. ತದನಂತರ ಬರ್ತಕ್ಕಂಥ ಪ್ರಶ್ನೆ, ಪ್ರಾಕೃತಿಕ ವಿಪತ್ತು ವಿಭಾಗ ಮತ್ತು ಅವುಗಳ ಪ್ರಾಕೃತಿಕ ವಿಪತ್ತು ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಭೂ ಸ್ವಾಭಾವಿಕ ಅಂತಕ್ಕಂಥದ್ದು ಮೂರನೇದಾಗುತ್ತೆ, ಭೂ ಸ್ವಾಭಾವಿಕ ಸುನಾಮಿ ಆಗಿರುವಂಥದ್ದು. ಜಲ ಸಂಬಂಧಿಸಿದೆ ಅಂತಕ್ಕಂಥದ್ದು ಪ್ರವಾಹಗಳು, ವಾಯುಗುಣ ಆಧಾರಿತ ಅಂತಕ್ಕಂಥದ್ದು ಬರಗಾಲ ಪ್ರದೇಶ. ಇನ್ನು ಜೈವಿಕ ಅಂತಕ್ಕಂಥದ್ದು ಸಾಂಕ್ರಾಮಿಕ ರೋಗಗಳು ಅಂತಕ್ಕಂಥದ್ದು. Options 1 is the right answer ಇಲ್ಲಿ ನಾವು ಕಾಣ್ತೀವಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಪ್ರಶ್ನೆ ಹೀಗಿದೆ. ಈ ಕೆಳಗಿನ ಎನಿಂದ ಡಿ ವರೆಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದರೆ ಉಜ್ಬೆಕಿಸ್ತಾನ್, ಅರ್ಮೇನಿಯಾ, ತುಜಕಿಸ್ತಾನ್, ಕಿರ್ಗಿಸ್ತಾನ್ ಎಲ್ಲವೂ ದ್ವೀಪಗಳು ಅಂತ ಕೇಳಿದ್ದಾರೆ. ದ್ವೀಪ ಅಂತಂದ್ರೆ ಮೂರು ಕಡೆ ಸಮುದ್ರ ಇದ್ದರೆ ಒಳಗಡೆ ಭೂಮಿಯನ್ನು ಹೊಂದಿರುವಂಥದ್ದಕ್ಕೆ ದ್ವೀಪ ಅಂತ ಕರೀತಾರೆ. ಆದರೆ ಉಜ್ಬೆಕಿಸ್ತಾನ್, ಅರ್ಮೇನಿಯಾ, ತುರ್ಕಿಸ್ತಾನ್ ಇವುಗಳೆಲ್ಲ ಸುತ್ತು ಕಡೆ ಭೂಮಿಯನ್ನು ಹೊಂದಿರುವುದೇ. ಎಲ್ಲ ಯುರೋಪ್ನಲ್ಲಿದೆ ಇಲ್ಲ, ಕೆಲವೊಂದು ರಷ್ಯಾದೊಳಗೆ ಇದು ಯುರೋಪ್ ಕಂಟ್ರಿ ಒಳಗೆ ಐತೆ, ಕೆಲವೊಂದು ಏಷ್ಯಾದೊಳಗಿದ್ದಾವೆ. ಎಲ್ಲ ಭೂ ಆವೃತ ರಾಷ್ಟ್ರಗಳು, ಇದು ಆನ್ಸರ್ ಆಗುತ್ತೆ ನೋಡ್ರಿ. ಇವು ಎಲ್ಲವುಗಳು ಏನು ಮಾಡಿದವು? ಭೂಮಿಯಿಂದ ಆವೃತವಾಗಿರ್ತಕ್ಕಂಥದ್ದು. ಇವು ಯಾವುದೇ ರೀತಿಯಾಗಿರ್ತಕ್ಕಂಥ ಜಲವನ್ನು ಹೊಂದಿರೋದಿಲ್ಲ. ಈ ಎಲ್ಲ ಉಷ್ಣವಲಯದ ಪ್ರದೇಶದಲ್ಲಿ ಇದೆ ಅಂತ ಕೊಟ್ಟಿದ್ದಾರೆ, ಅವು ಕೂಡ ಆಗಿರುವುದಿಲ್ಲ. ಇನ್ನು ಕೆಳಗಿನ ಯಾವುದು ಕೃಷ್ಣಾ ನದಿಯ ಉಪನದಿ ಅಲ್ಲ ಅಂತ ಕೇಳಿದರೆ ಘಟಪ್ರಭಾ ಇದು ಉಪನದಿಯಾಗಿರುವಂಥದ್ದು ಕೃಷ್ಣಾ ನದಿ. ಪಂಚಗಂಗಾ ಕೂಡ, ದೂದ್ಗಂಗಾ ಕೂಡ. ಲೋಕಪಾಲಿನಿ ಅಂತಕ್ಕಂಥದ್ದು ಇದು ಕಾವೇರಿ ನದಿಯ ಉಪನದಿಯಾಗಿರುವಂಥದ್ದು. ಹಾಗಾಗಿ ಉತ್ತರ ಬಂದು ಲೋಕಪಾನಿ ಸ್ನೇಹಿತರೆ. ಇನ್ನು ನಂತರ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯನ್ನು ಆರೆಂಜ್ ಕೌಂಟಿ ಅಂತ ಕರೀತಾರೆ ಅಂತಂದರೆ ಕೊಡಗು ಜಿಲ್ಲೆಯನ್ನು ಕರೀತಾರೆ ಸ್ನೇಹಿತರೆ. ಹಾಗೆ ರಾಜಸ್ಥಾನದಲ್ಲಿ ಮಳೆ ನೀರಿನ ಸಂಗ್ರಹಿಸುವ ವಿಧಾನವನ್ನು ಡ್ಯಾಶ್ ಎಂದು ಕರೀತಾರೆ ಅಂದರೆ ಜೋಹಾದ್ ಅಂತೇಳಿ ಕರೆಯುವಂಥದ್ದು ಸ್ನೇಹಿತರೆ. ಕರ್ನಾಟಕದಲ್ಲಿ ಯಾವ ಮಳೆಯನ್ನು ಕಾಫಿ ಬ್ಲಾಸ್ಮಮ್ ಮ್ಯಾಂಗೋ ಶರ್ವರ್ಸ್ ಅಂತ ಕರೀತಾರೆ ಅಂತಂದರೆ ಮಾನ್ಸೂನ್ ಮಳೆಯನ್ನು ಆ ರೀತಿ ಕರೆಯುವಂಥದ್ದು. ಅದೇ ರೀತಿಯಾಗಿರ್ತಕ್ಕಂಥ ಮುಂದಿನ ಪ್ರಶ್ನೆ ನೋಡೋದಾದರೆ ಭಗೀರಥಿ ನದಿಗೆ ಯಾವ ಅಣೆಕಟ್ಟನ್ನು ಕಟ್ಟಿದ್ದಾರೆ? ಇಲ್ಲಿ ಕೇಳಿದ ಕೆಳಗಿನ ಯಾವ ಜೋಡಿ ಸರಿಯಾಗಿದೆ ಅಂತ ಕೇಳಿದರೆ ಭಗೀರಥಿ ನದಿಗೆ ತೆಹರಿ ಇದು ಸರಿಯಾಗಿರುವಂಥದ್ದು. ತಾಮ್ರಪಾನಿ ಪಾಪನಾಶಂ ಅಂತಕ್ಕಂಥ ಸರಿಯಾಗಿರುವಂಥದ್ದು. ನಂತರ ಗೋದಾವರಿ ಸರ್ದಾರ್ ಸರೋವರ ಇದು ತಪ್ಪು, ಇದು ಲಾಸ್ಟ್ನೇದು ಕೂಡ ಸರಿ ಇರ್ತಕ್ಕಂಥದ್ದು. ಆಪ್ಷನ್ಸ್ ಬಂದು 2 ಸರಿಯಾಗಿರುವಂಥದ್ದು ಸ್ನೇಹಿತರೆ. ಅದೇ ರೀತಿಯಾಗಿ 40ನೇ ಪ್ರಶ್ನೆ ನೋಡುವುದಾದರೆ ಈ ಚಿತ್ರದಲ್ಲಿರೋ ಪ್ರಶ್ನಾರ್ಥಕ ಚಿಹ್ನೆ ಜಾಗದ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ಉತ್ತರ ಬಂದು 2. ಅದೇ ರೀತಿ ಕೆಳಗಿನ ಯಾವುದನ್ನು ಕರ್ನಾಟಕದಲ್ಲಿ 2021ರ ವನಭೂಮಿ ವ್ಯವಸಾಯ ಅಭಿವೃದ್ಧಿ ಪ್ರಾಧಿಕಾರ ಪ್ರಾರಂಭಿಸಲಾಯಿತು ಅಂತ ಕೇಳಿದರೆ ಅಭಿವೃದ್ಧಿ ಇದು ವನಭೂಮಿ ಯೋಜನೆಗಾಗಿ ಸ್ಟಾರ್ಟ್ ಮಾಡಿರುವಂಥದ್ದು. ಓಕೆ, ನೆಕ್ಸ್ಟ್ ಪ್ರಶ್ನೆ ಬಂದು ನೋಡಿ, 2020ರ ಮಾಹಿತಿ ಅನ್ವಯ ಕರ್ನಾಟಕದಲ್ಲಿ 31 ಕೃಷಿ ಬೆಳವಣಿಗೆ ಭೌಗೋಳಿಕ ಗುರುತು GI ನೀಡಲಾಗಿತ್ತು. ಅವುಗಳಲ್ಲಿ ಕೆಳಗಿನವುಗಳನ್ನು ಯಾವುದು ಎಂದು ಅನ್ವಯಿಸುವುದಿಲ್ಲ ಅಂತ ಕೇಳಿದ್ದಾರೆ. 2020ರಲ್ಲಿ ಕೇಳಿದ್ದಾರೆ ನೋಡ್ರಿ. ಸಾರಿ, ರಾಮನಗರ, ಈಗ ರಾಮನಗರ ಕಿಲ್ಲಾ ಅನ್ನೋದು ನೋಡೋದು ಏನಾದರೂ ಗ್ರೇಸ್ ಆದರೂ ಆಗುವಂಥ ಚಾನ್ಸಸ್ ಇದೆ ನೋಡ್ರಿ. ಭಾರತದ ಹಣಕಾಸು ವರ್ಷ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಏಪ್ರಿಲ್ 1ರಿಂದ ಮಾರ್ಚ್ 31ರವರೆಗೆ. ಈ ಬಜೆಟನ್ನು ನಾವು ನೋಡಬೇಕಾಗುತ್ತೆ. ಈಗ ಮೊನ್ನೆ ಆಗಿರ್ತಕ್ಕಂಥ ನಿನ್ನೆ ಆಗಿರ್ತಕ್ಕಂಥ ಬಜೆಟಲ್ಲಿ ಇದನ್ನು ಕೊಟ್ಟಿರ್ತಾರೆ. ಇದು ನೋಡಿ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಬರುವಂಥದ್ದು. ನಂತರ 44ನೇ ಪ್ರಶ್ನೆಯನ್ನು SHGಗಾಗಿ ಜೀವನಾಧಾರಿತ ಹಾಗೂ ಉದ್ದಿಮೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಕೆಳಗಿನ ಯಾವುದರಿಂದ ಪ್ರಾರಂಭಿಸಲಾಗಿದೆ ಅಂತ ಕೇಳಿದರೆ ನಬಾರ್ಡ್ ಬ್ಯಾಂಕ್, ನಬಾರ್ಡಿಂದ. ಇದು ನಿಮಗೆ ಗೊತ್ತಿರಬೇಕಾಗ್ತದೆ. ಕರ್ನಾಟಕದಲ್ಲಿ ಅತಿ ಕಡಿಮೆ ನಗರೀಕರಣಗೊಂಡಿರುವ ಜಿಲ್ಲೆ ಯಾವುದು ಅಂತಂದ್ರೆ ಕೊಡಗು ಜಿಲ್ಲೆ. ಇನ್ನು ಸಹಕಾರಿ ವಲಯದಲ್ಲಿ ಸ್ಪೇಸ್ ಅಂದರೆ ಏನು ಅಂತ ಕೇಳಿದರೆ ಪ್ರಾಥಮಿಕ ಕೃಷಿ ಸಾಲ ಸಂಘಗಳಿಗೆ ಅಂತ ಕರೆಯುವಂಥದ್ದು. ಒಬ್ಬ ಮನುಷ್ಯ 180 ಮೀಟರ್ ಪಶ್ಚಿಮಕ್ಕೆ ನಡೆದು ಅಲ್ಲಿಂದ 60 ಮೀಟರ್ ಉತ್ತರಕ್ಕೆ ಬಂದು ಅಲ್ಲಿಂದ 100 ಮೀಟರ್ ಪೂರ್ವಕ್ಕೆ ತಿರುಗುತ್ತಾನೆ. ಹಾಗಾದರೆ ಅವನು ಪ್ರಾರಂಭಿಸಿದಿಂದ ಎಷ್ಟು ದೂರದಲ್ಲಿದ್ದಾನೆ? ಇದು 100 ಮೀಟರ್ ಸ್ನೇಹಿತರೆ. ಆವಾಗಲೇ ಒಂದು ಮ್ಯಾಗಿನ ಪ್ರಶ್ನೆ ಅಂತ ತಿಳಿಸಿದ್ನಲ್ಲ, ಸೇಮ್ ಅದೇ ರೀತಿ ಅಲ್ಲಿ 8 10 ಇತ್ತು, ಇಲ್ಲಿ 180 ಹಿಂಗೆ ಕೊಟ್ಟಿದ್ದಾರೆ ಅಷ್ಟೇ, ಕನ್ಫ್ಯೂಸ್ ಮಾಡಕ್ಕೆ ಕೊಟ್ಟಿದ್ದಾರೆ. ಇನ್ನು 5ನೇ ರಾಜ್ಯ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಸಿ ನಾರಾಯಣ ಸ್ವಾಮಿ ಅಂತಕ್ಕಂಥವ್ರು, ಅದು ನಿಮಗೆ ಗೊತ್ತಿರಬೇಕು. ನಂತರ 49ನೇ ಮತ್ತು ಕಡೆಯ ಪ್ರಶ್ನೆಯನ್ನು ನೋಡೋಣ. ಇನ್ನು ಮುಂದಿನ ಪ್ರಶ್ನೆಯನ್ನು ನಾನು ಮತ್ತೆ ಕೇಳ್ತಾ ಇದ್ದೀನಿ ನೋಡಿರಿ. ಇದು ಭಾರಿ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ, ಆದರೂ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಅಂತೇಳಿ ನಾವು ಹೇಳ್ಬೋದು. 49ನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಯಾವ ಆಯ್ಕೆ 2023ರಲ್ಲಿ ಕರ್ನಾಟಕ ಸರ್ಕಾರವು ಜಾರಿಗೆ ತಂದ 5 ಗ್ಯಾರಂಟಿ ಯೋಜನೆಗಳನ್ನು ಸರಿಯಾಗಿ ಸೂಚಿಸಲಾಗಿದೆ ಅಂತ ಕೇಳಿದರೆ, ಮೊದಲೇ ನೋಡಿ ಶಕ್ತಿ ಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ ಮತ್ತು ಅನ್ನ ಭಾಗ್ಯ, ಇವು ಪಂಚ ಗ್ಯಾರಂಟಿಗಳನ್ನು ಹೇಳಿ ಅವರು ಅಧಿಕಾರಕ್ಕೆ ಬಂದಿರುವಂಥದ್ದು ತಮಗೆಲ್ಲ ಗೊತ್ತಿರಲೇಬೇಕಾಗುತ್ತದೆ. ಓಕೆ ಸ್ನೇಹಿತರೆ, ಇದು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದೇ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ಇದನ್ನು ವಿಡಿಯೋನ ಶೇರ್ ಮಾಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಇಲ್ಲಿ ನಮಗೆ ಗೊತ್ತಾಗುತ್ತೆ, ಈ ಯೂಟ್ಯೂಬಲ್ಲಿ ನಮ್ಗೆ ತೋರಿಸ್ತಾ ಇರುತ್ತೆ. ಒಂದು ಸುಮಾರು 90% ಜನ ಏನು ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. Thank you so much.